ಏನ್ ನೋಡ್ತಾ ಇದೀರಾ, ಹೆಂಗ್ ಮಾಡ್ತಾ ಇದೀರಾ, ಎಂಜಾಯ್ ಮಾಡ್ತಾ ಇದೀರಾ?
ಎಂಜಾಯ್ ಮಾಡ್ತಾ.
ನಿನ್ನ ನುಡಿಯೇ ದಿಟಲ್ಲ ಶ್ರೀನಿವಾಸ, ನಿನ್ನ ನುಡಿಯೇ ದಿಟಲ್ಲ ಶ್ರೀನಿವಾಸ, ಎನ್ನ ತಪ್ಪುಗ ಶ್ರೀನಿವಾಸ ಎನ್ನ ದುಡಿಸಿಕೊಳ್ಳ.
ಹಾಯ್ ಸ್ನೇಹಿತರೆ, ನಾವು ಇವತ್ತು bichali japadakatti ಶ್ರೀ ರಾಘವೇಂದ್ರ ಸ್ವಾಮಿ ಸನ್ನಿಧಾನನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Welcome to Sribhagya V B vlogs. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಬಟನ್ನ ಒತ್ತಿ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ಗಾಗಿ ಪೂರ್ತಿಯಾಗಿ ವಿಡಿಯೋನ ನೋಡಿ. ಮುಂದೆ ಪೂಜೆಯ ವಿಡಿಯೋ ಇರೋದ್ರಿಂದ ನನಗೆ ಆ ಸ್ಥಳದ ಬಗ್ಗೆ ಎಷ್ಟು ಗೊತ್ತು ಮಾಹಿತಿ ಅದನ್ನು ಈಗಲೇ ಶೇರ್ ಮಾಡಿದ್ದೇನೆ. ಮಂತ್ರಾಲಯಕ್ಕೆ ಹೋದವರು ತಪ್ಪದೇ ಹೋಗಬೇಕಾಗಿರುವ ಸ್ಥಳ ಅಂದರೆ Bichale raghavendra swamy mutt. ಸೊ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಹದಿಮೂರು ವರ್ಷಗಳ ಹದಿಮೂರು ವರ್ಷಗಳ ಕಾಲ ವಾಸವಾಗಿದ್ದರು ಅಂತಲೂ ಸಹ ಹೇಳ್ತಾರೆ. ಇದೊಂದು ಪವಿತ್ರವಾದ ಸ್ಥಳ ಅಂತಲೇ ಹೇಳ್ಬೋದು. Mantralaya ಮತ್ತು ರಾಯಚೂರು ನಡುವೆ ಇರುವಂತಹ ಪುಟ್ಟ ಗ್ರಾಮ ಅಂತಲೇ ಹೇಳ್ಬೋದು. ಮಂತ್ರಾಲಯದಿಂದ ಬಿಚ್ಚಾಲೆಗೆ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಅಲ್ಲಿಗೆ ಆಟೋಗಳ ವ್ಯವಸ್ಥೆ ಇದೆ. ನಮ್ಮ ಓನ್ ವೆಹಿಕಲಲ್ಲೂ ಸಹ ನಾವು ಅಲ್ಲಿಗೆ ಹೋಗ್ಬೋದು. ರಾಯರಿಗೆ ಅತ್ಯಾಪ್ತರು ಆಗಿರುವಂತಹ ಅಪ್ಪಣ್ಣಾಚಾರ್ಯರು ಇರುವ ಇರುವ ಮನೆ ಇರುವಂಥ ಸ್ಥಳಕ್ಕೆ ನಾವು ಹೋಗ್ತಾ ಇರೋದು. ಅದುವೇ ಬಂದು ಬಿಚ್ಚಾಲೆ. ಅಲ್ಲಿ ರಾಯರು ಹದಿಮೂರು ವರ್ಷಗಳ ಕಾಲ ಅಪ್ಪಣ್ಣಾಚಾರ್ಯರ ಜೊತೆ ವಾಸವಾಗಿದ್ದರು ಅಂತಲೂ ಸಹ ಹೇಳ್ತಾರೆ. ಅಪ್ಪಣ್ಣಾಚಾರ್ಯರು ಮತ್ತು ರಾಯರು ಸೇರಿಕೊಂಡು ಕೆಲವೊಂದು ಗ್ರಂಥಗಳನ್ನು ಸಹ ರಚನೆ ಮಾಡಿದ್ದಾರೆ ಅಂತಲೂ ಸಹ ಹೇಳ್ತಾರೆ. ಸೊ ರಾಯರು ಓಡಾಡಿರುವಂಥ ಸ್ಥಳ ಹಾಗೆ ರಾಯರು ಇದ್ದಂತಹ ಸ್ಥಳಕ್ಕೆ ನಾವಿವತ್ತು ಹೋಗ್ತಾ ಇರುವಂಥದ್ದು. ರಾಯರು ಅಲ್ಲಿ ತಮ್ಮ ಶಿಷ್ಯರೊಂದಿಗೆ ಕಾಲ ಕಳೆದಿರುವಂತಹ ಪವಿತ್ರವಾದ ಸ್ಥಳ ಅಂತಲೂ ಸಹ ಹೇಳ್ಬೋದು. ಅಪ್ಪಣ್ಣಾಚಾರ್ಯರು ತನ್ನ ವಿದ್ಯಾರ್ಥಿಗಳಿಗೆ ಅಂದರೆ ಶಿಷ್ಯರಿಗೆ ಅವರು ದಿನನಿತ್ಯ ಭಿಕ್ಷೆಗೆ ಕಳಿಸ್ತಾ ಇದ್ರಂತೆ. ಒಂದು ಜೋಳಿಗೆಯನ್ನು ಕೊಟ್ಟು ಅವರನ್ನು ಬಿಚ್ಚಾಲೆ ಗ್ರಾಮಕ್ಕೆ ಭಿಕ್ಷಾಟನೆಗೆ ಕಳಿಸ್ತಾ ಇದ್ರು. ಈ ಭಿಕ್ಷಾಟನೆಗೆ ಏನಕ್ಕೆ ಕಳಿಸ್ತಾ ಇದ್ರು ಅಂದರೆ ಅವರಿಗೆ ಜೀವನದ ಮೌಲ್ಯಗಳು ಅರಿ ಅರ್ಥವಾಗಲಿ, ಹಾಗೆ ಅವರಲ್ಲಿರುವ ಅಹಮ್ಮು ಕಷ್ಟದ ಅರಿವಾಗಲಿ ಅನ್ನೋ ಸಲುವಾಗಿ ಅವರು ಭಿಕ್ಷಾಟನೆಗೆ ಕಳಿಸ್ತಾ ಇದ್ರು. ಶಿಷ್ಯರು ತಂದಂತಹ ಅಕ್ಕಿಯನ್ನು ಅವರು ಒಂದು ಬಟ್ಟೆಯಲ್ಲಿ ಕಟ್ಟಿ ಮರದ ಕೊಂಬೆಗೆ ನೇತಾಕ್ತಾ ಇದ್ರಂತೆ. ಅಲ್ಲಿರು ಅಲ್ಲಿರುವಂತಹ ಅರಳಿ ಮರದ ಕೊಂಬೆಗೆ ಅವರು ನೇತು ಹಾಕ್ತಾ ಇದ್ರು. ಅಪ್ಪಣ್ಣಾಚಾರ್ಯರು ಪ್ರವಚನವನ್ನು ಮುಗಿಸಿ ಅನ್ನಪೂರ್ಣೇಶ್ವರಿ ಮಂತ್ರವನ್ನು ಹೇಳಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿದ ನಂತರ ಅಕ್ಕಿ ಅನ್ನವಾಗಿ ಪರಿವರ್ತನೆ ಆಗ್ತಾ ಇತ್ತಂತೆ. ಸೊ ಅದನ್ನು ನೋಡಿದಂಥ ರಾಯರಿಗೆ ಅವರಲ್ಲಿರುವಂಥ ಭಕ್ತಿ ಶ್ರದ್ಧೆ ಎಲ್ಲ ಇಷ್ಟ ಆಗಿ ಅವರನ್ನು ದೈವಶಕ್ತಿಯಿಂದ ಅಪ್ಪಣ್ಣಾಚಾರ್ಯರನ್ನು ಮುಟ್ಟಿ ಆಶೀರ್ವದಿಸ್ತಾರೆ ಅಂತಲೂ ಸಹ ಹೇಳ್ತಾರೆ. ಅದರಿಂದಲೇ ಅಲ್ಲಿಗೆ ಭಿಕ್ಷಾಲೆ ಅಂತ ಹೆಸರು ಬಂದಿದೆ. ಭಿಕ್ಷಾಲೆ ಹೋಗಿ ಇವಾಗ ಬಿಚ್ಚಾಲೆ ಅಂತ ಆಗಿದೆ. ಕೆಲವರು ಬಿಚ್ಚಾಲೆ, bichali ಅಂತಲೂ ಸಹ ಕರೀತಾರೆ. ಅಪ್ಪಣ್ಣಾಚಾರ್ಯರು ದಿನನಿತ್ಯ Mantralaya ಕ್ಕೆ ಹೋಗ್ತಾ ಇರೋದನ್ನ ನೋಡಿ ರಾಯರು ಅವರಿಗೆ ಕನಸಿನಲ್ಲಿ ಬಂದು, ನೀನು ದಿನನಿತ್ಯ ಇಲ್ಲಿಗೆ ಬರುವುದು ಬೇಡ, ಸೊ ನೀನಲ್ಲಿ ಏಕಶಿಲೆಯಲ್ಲಿ ಬೃಂದಾವನವನ್ನು ಸ್ಥಾಪನೆ ಮಾಡು, ಅಲ್ಲಿ ನಾನು ಜ್ಯೋತಿಯ ರೂಪದಲ್ಲಿ ಬಂದು ಇರ್ತೀನಿ ಅಂತ ರಾಯರು ಅಪ್ಪಣ್ಣಾಚಾರ್ಯರಿಗೆ ಮಾತನ್ನು ಕೊಡ್ತಾರಂತೆ. ಸೊ ಅದೇ ರೀತಿ ಅಪ್ಪಣ್ಣಾಚಾರ್ಯರಿಗೆ ಜ್ಯೋತಿಯ ರೂಪದಲ್ಲಿ ರಾಯರು ಕಾಣಿಸ್ಕೊಳ್ತಾರೆ ಅಂತಲೂ ಸಹ ಹೇಳ್ತಾರೆ. ರಾಯರು ಜಪ ಮಾಡ್ತಾ ಇದ್ದಂಥ ಸ್ಥಳದಲ್ಲೇ ಬೃಂದಾವನ ನಿರ್ಮಾಣ ಮಾಡ್ತಾರೆ ಅಪ್ಪಣ್ಣಾಚಾರ್ಯರು. Mantralaya ದಲ್ಲಿ ಹೇಗೆ ಪೂಜೆ ನಡೆಯಿತು ಅದೇ ರೀತಿ ಇಲ್ಲೂ ಸಹ ಪೂಜೆ ನಡಿಬೇಕು ಅನ್ನೋದು ರಾಯರ ಆಜ್ಞೆ.
ಏಕಶಿಲಾ ಬೃಂದಾವನಕ್ಕೆ ಹೋಗ್ತಾ ಇದೀವಿ ಇವಾಗ. ಇಲ್ಲಿಂದ ರಾಘವೇಂದ್ರ ಸ್ವಾಮಿಗಳ ಒಂದು ಏಕಶಿಲಾ ಬೃಂದಾವನಕ್ಕೆ ದಾರಿ.
ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು.
ಎಷ್ಟು ಚೆನ್ನಾಗಿದೆ ದೇವರ ಮೂರ್ತಿ.
ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸುಜನರನು.
ಇದ್ರ ಪಕ್ಕದಲ್ಲಿ ಅದ್ಭುತವಾದ ಒಂದು ಹೊಳೆ ವಿಹಂಗನ ನೋಟ ನೋಡಿ. ಹೊಳೆಯ ಒಂದು ವಿಹಂಗನ ನೋಟ ಎಷ್ಟು ಚೆನ್ನಾಗಿದೆ.
ಅನ್ನವನ್ನು ಪಾನವ ಮಾಡಿ ಪಾಲಲೋಚನನೆ ಬಲ್ಲವನು.
ಡೇಂಜರ್ ಪ್ಲೇಸ್ ಇಲ್ಲಿ, ಯಾರು ಇಳಿಯಂಗಿಲ್ಲ. ಅಲ್ಲಿ ಮುಂದೆ ನೋಡಿ ಎಲ್ಲ ಕಾಲು ತೊಳ್ಕೊತಾ ಇದಾರೆ, ಅಲ್ಲಿ ಹೋಗಿ ತೊಳ್ಕೊಬೋದು ಎಲ್ಲ.
ಹಾಲಾಹಲವನ್ ಪಾನವ ಆಲಾಪಿಸುತ್ತ ಶಿಲೆಯಾಗಿರ್ತ ಆಲಾಪಿಸ ಕೇಳೇನು.
ತುಂಬಾ ಚೆನ್ನಾಗಿದೆ ಪ್ಲೇಸು. ಏನ್ ನೋಡ್ತಾ ಇದೀರಾ, ಹೆಂಗ್ ಮಾಡ್ತಾ ಇದೀರಾ, ಎಂಜಾಯ್ ಮಾಡ್ತಾ ಇದೀರಾ? ಹ್ಮ್ ನೋಡಿ, ಈ ಕಲ್ಲಲ್ಲಿ ಚಿಕ್ಕ ಚಿಕ್ಕ ನಾಗನ ವಿಗ್ರಹಗಳನ್ನ ಕೆತ್ತಿದ್ದಾರೆ.
ರಾಮ ರಾಮ ಎಂಬೆರಡಕ್ಷ ಪ್ರೇಮದಿ ಸಲಹಿತು ಸುಜನರನು.
ಚಿಕ್ಕ ಚಿಕ್ಕ ನಾಗನ ವಿಗ್ರಹಗಳು ಕೆತ್ತವ್ರೆ ಇಲ್ಲಿ. ಅದ್ರ ಮೇಲೆ
ಅಂಜಿಕೆ ಇಲ್ಲದೆ ಗಿರಿಸಾರಿದ ಕಪಿ ಕುಂಜರ ರವಿಸೂತ ಬಲ್ಲವನು.
ತುಂಬಾ ಚೆನ್ನಾಗಿದೆ ಪ್ಲೇಸ್ ಇಲ್ಲೆಲ್ಲ.
ಎಂಜಲು ಫಲಗಳ ಹರಿಗರ್ಪಿಸಿದ, ಎಂಜಲು ಫಲಗಳ ಹರಿಗರ್ಪಿಸಿದ ಕಂಜಲೋಚನೆಯ ಕೇಳೇನು, ಕಂಜಲೋಚನೆಯ ಕೇಳೇನು. ರಾಮ ರಾಮ ಎಂಬೆರಡಕ್ಷರ ಸಲಹಿತು ಸುಜನರನ್ನು.
ಇಲ್ಲೇನೋ ಹೋಮ ಮಾಡಿದ್ದಾರೆ.
ಹಾರಿತು ಸೇವೆಯ ಮಾಡಿದ ಲೋಲ ಲಕ್ಷ್ಮಣನೇ ಬಲ್ಲವನು.
ಶಿವನ ಲಿಂಗನ ಮುಂದೆ ಬಸವಣ್ಣ. ಹಾ
ವ್ಯಾಳಶಯನ ಶ್ರೀ ವಿಜಯ ವಿಠಲನ, ಶೇಷ ಶಯನ ಶ್ರೀ ವಿಜಯ ವಿಠಲನ.
ರೌಂಡ್ ಹಂಗೆ.
ಬಿಡೆ ದುಡಿಸಿಕೊಳ್ಳಲೋ ಶ್ರೀನಿವಾಸ ಶ್ರೀನಿವಾಸ ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ. ನಿನ್ನ ನುಡಿಯೇ ದಿಟಲ್ಲ ಶ್ರೀನಿವಾಸ, ನಿನ್ನ ನುಡಿಯೇ ದಿಟಲ್ ಶ್ರೀನಿವಾಸ, ಎನ್ನ ನಡೆ ತಪ್ಪುಗ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ.
ಸರ್ ಬನ್ನಿ ಈ ಕಡೆ. ಇಲ್ಲ ಸುಮ್ಮನೆ ಯಾರು ಕರೆದಿದ್ರು ನಿನ್ನೆ ಕರ್ಸ
ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ.
ರಾಯರು ಬಳಸುತ್ತಿದ್ದ ಒರಳುಕಲ್ಲು. ರಾಯರಿಗೆ ಇದರಲ್ಲಿ ಕಡಲೆಬೇಳೆ ಚಟ್ನಿ ಮಾಡಿಕೊಟ್ರೆ ತುಂಬ ಇಷ್ಟ ಅಂತೆ. ಸೊ ಕಡಲೆಬೇಳೆ ಚಟ್ನಿ ಅವ್ರಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಅಪ್ಪಣ್ಣಾಚಾರ್ಯರು ಇದೇ ಒರಳುಕಲ್ಲಲ್ಲಿ ಅವ್ರಿಗೆ ಚಟ್ನಿಯನ್ನು ಮಾಡಿ ಬಡಿಸ್ತಾ ಇದ್ರು ಅಂತಲೂ ಸಹ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ರಾಯರು ಮತ್ತು ಅಪ್ಪಣ್ಣಾಚಾರ್ಯರು ಇರುವಂತಹ ಸ್ಟ್ಯಾಚು ಅಂತಲೂ ಸಹ ಹೇಳ್ಬೋದು. ಇಲ್ಲಿ ರಾಯರು ಮತ್ತು ಅಪ್ಪಣ್ಣಾಚಾರ್ಯರು ಕಾಲ ಕಳೆದಿರುವಂತಹ ಸ್ಥಳ ಅಂತಲೂ ಸಹ ಹೇಳ್ಬೋದು. ರಾಯರು ಇಲ್ಲೇ ಕಾಲ ಕಳೀತಾ ಇದ್ರಂತೆ.
ಕ್ಷೇತ್ರ ಬಿಚ್ಚಾಲಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಸೊ ನಾವೀಗ ಬಿಚ್ಚಾಲಮ್ಮ ದೇವಿಯ ದರ್ಶನಕ್ಕೆ ಹೋಗ್ತಾ ಇದ್ವಿ.
ಹಾಂ
ಬಿಚ್ಚಾಲಮ್ಮ ಬಂದು ಇಲ್ಲಿರುವಂತಹ ಗ್ರಾಮ ದೇವತೆ. ಸೊ ರಾಯರು ಪೂಜೆ ಮಾಡ್ತಿದ್ದಂತಹ ದೇವಿ.
ನೋಡಿ, ಈ ದೇವಸ್ಥಾನದ ಹಿಂಭಾಗ ನಾಗ ಕಲ್ಲುಗಳನ್ನ ಇಟ್ಟಿದ್ದಾರೆ. ಹೊಸದಾಗಿ ದೇವರ ಗುಡಿಗೆ ಕಟ್ಟೋದಕ್ಕೆ ಇಲ್ಲಿ ಕಾರ್ಯ ನಡೀತಾ ಇದೆ. ಬಲ್ ಚಿಕ್ಕದಾಗಿದೆ. ಈಗ ಈಗಿಂತ ಮುಂಚೆ ತೋರಿಸಿದ್ದಲ್ಲ, ಅದು ಇವಾಗ ಕಟ್ತಾ ಇರೋ ದೇವಸ್ಥಾನ. ಅದೆಲ್ಲ ಆದಮೇಲೆ ಈ ದೇವ್ರನ್ನ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅನ್ಸುತ್ತೆ. ಇದು ಬಿಚ್ಚಾಲಮ್ಮ ದೇವರು. ಇದು ಬಿಚ್ಚಾಲಮ್ಮ ದೇವರು ಈಗಿರೋದು.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು ಬಿಚ್ಚಾಲಮ್ಮ ದೇವಿ.
ಅಲ್ಲಿ ಹಿಂದ್ಗಡೆ ಇನ್ನೊಂದು ದೇವಸ್ಥಾನ ಕಟ್ತಾ ಇದ್ದಾರೆ.
ಬಿಚ್ಚಾಲಮ್ಮ ದೇವಿಯವರ ದರ್ಶನ ಮುಗಿಸ್ಕೊಂಡು ನಾವು ಅಪ್ಪಣ್ಣಾಚಾರ್ಯರವರ ಮನೆಗೆ ಬಂದಿದ್ದೀವಿ. ಸೊ ಇದೇ ಅಪ್ಪಣ್ಣಾಚಾರ್ಯರು ಇದ್ದಂತಹ ಮನೆ. ಸೊ ಇಲ್ಲೇ ರಾಯರು ಅಪ್ಪಣ್ಣಾಚಾರ್ಯರ ಜೊತೆ ಇದ್ದಿದ್ದು ಹದಿಮೂರು ವರ್ಷಗಳ ಕಾಲ ವಾಸವಾಗಿದ್ದು ಸಹ. ಹಾಗೆ ರಾಯರು ಮಲಗಿರುವಂಥ ಸ್ಥಳನೂ ಸಹ ಇಲ್ಲೇ ಇದೆ. ಈ ಮನೆಯ ಮಧ್ಯದ ರೂಮು ಅಥವಾ ನಡುಮನೆಯಲ್ಲಿ ರಾಯರು ಗ್ರಂಥ ರಚನೆ ಹಾಗೆ ಪೂಜೆಗಳು ಹಾಗೆ ಮಲಗ್ತಾ ಇದ್ದಿದ್ದು ಸಹ ಇದೇ ಸ್ಥಳದಲ್ಲಿ. ಸೊ ಇಲ್ಲಿ ನಾವು ಆಂಜನೇಯ ಹಾಗೆ ನಾಗದೇವರ ವಿಗ್ರಹಗಳನ್ನು ಸಹ ನಾವು ನೋಡಬಹುದು. ನಾಗದೋಷ ಇರುವಂಥವರು ಇಲ್ಲಿ ತೆಂಗಿನಕಾಯಿಯನ್ನು ಕೊಟ್ಟು ಪೂಜೆಯನ್ನು ಮಾಡಿದರೆ ನಾಗದೋಷ ನಿವಾರಣೆ ಆಗುತ್ತೆ ಅಂತಲೂ ಸಹ ಹೇಳ್ತಾರೆ. ಸೊ ನಾವು ತಂದೆ ತಾಯಿಗಳ ಜೊತೆ ಬಂದಾಗ ತೆಂಗಿನಕಾಯಿಯನ್ನು ಕೊಟ್ಟು ಪೂಜೆಯನ್ನು ಮಾಡಿಸಿದ್ದೀವಿ. ಹಾಗೆ ರಾಯರು ಮಲಗ್ತಿದ್ದಂಥ ಸ್ಥಳಕ್ಕೆ ಕಾಯಿನನ್ನು ಹಾಕಿ ನಮಸ್ಕಾರವನ್ನು ಸಹ ನಾವು ಮಾಡಿಕೊಂಡು ಅಲ್ಲಿಂದ ನಾವು ಹೊರಡ್ತೀವಿ. ಅಲ್ಲಿಂದ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ಸನ್ನಿಧಾನಕ್ಕೆ ಹೋಗ್ತೀವಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. Thanks for watching this video.